ಹಲೋ, ಬರ್ರಿ ಇವತ್ತು ನೋಡೋಣ ನಿಮ್ಮ ಮನಸ್ಸಿನಲ್ಲಿರುವಂಥ ವ್ಯಕ್ತಿಯ ಮನಸ್ಸಿನಲ್ಲಿ ಈ ಕ್ಷಣಕ್ಕೆ ನಿಮ್ಮ ಬದಲಾಗಿ ಏನು ನಡೀತಿರಬಹುದು ಅಥವಾ ಈ ಕ್ಷಣದಲ್ಲಿ ಅವರು ಏನು ವಿಚಾರ ಮಾಡ್ತಿರ್ಬೋದು ಅನ್ನೋದನ್ನು ನೋಡುವ. Okay, this is very positive card. Okay, first of all, he is a very career oriented person. ಅವರು ಮೊದಲು ತಮ್ಮ ಕರಿಯರ್ ಬದಲಾಗಿ ವಿಚಾರ ಮಾಡಕತ್ತಾರೆ. See, only wants are there. Is very career oriented. ಅವ್ರಿಗೆ ಏನು ಅನಿಸ್ತತಿ ಅಂತಂತಂದ್ರೆ, ನಾನು ನನ್ನ ಜಾಬು ಅಥವಾ ನನ್ನ ಕರಿಯರು, ನನ್ನ ಪ್ರೊಫೆಷನ್ನು ಎಲ್ಲ ಸ್ಟೇಬಲ್ ಹಂಗೆ ಇದ್ರೆ ನಾನು ಒಂದು ಒಳ್ಳೆ ಫ್ಯಾಮಿಲಿ ಮ್ಯಾನ್ ಆಗ್ಬೋದು ಅನ್ನುವಂಥದ್ದು ಅವ್ರ ತಲೆಯೊಳಗೆ ಈಗ ಸದ್ಯ ನಡೆಯಾಕತ್ತೈತಿ. ಅವ್ರು ನಿಜವಾಗ್ಲೂ ನಿಮ್ಮ ಬದಲಾಗಿ ಒಂದು ಸ್ಟ್ಯಾಂಡ್ ತೊಗೋತಾರೆ, ಇಲ್ಲಂತಂತಲ್ಲ. ಬಟ್ ಅವ್ರು ಹೆಂಗದಾರ ಅಂತಂತಂದ್ರೆ, ತಾವು ಪ್ರೀತಿ ಮಾಡುವಂಥ ವ್ಯಕ್ತಿಗೆ ಎಲ್ಲ ಥರದ ಸೌಕರ್ಯಗಳನ್ನು ಕೊಡಬೇಕು ಅಥವಾ ಕೊಡೋ ಥರ ನಾನು ತಯಾರಾಗಬೇಕು ಅನ್ನುವಂಥದ್ದು ಅವ್ರದ್ದು ಆಸೆ, ಆಯಿತಾ? ಈ ಈ ಈ ರಿಶ್ತಾ ಈ ರಿಶ್ತಾ ಈ ರಿಲೇಷನ್ ಏನೈತಲ್ಲ, ಇದನ್ನು ಅವ್ರು ಸೆಲೆಬ್ರೇಟ್ ಮಾಡೋಕೆ ಇಷ್ಟಪಡ್ತಾರೆ. See, enjoyment is different and celebration is different. ನಿಮ್ಮ ಜೊತೆ, ನಿಮ್ಮ ಮನೆಯವ್ರ ಜೊತೆ, ತಮ್ಮ ಮನೆಯವ್ರ ಜೊತೆ, ಎಲ್ಲರ ಜೊತೆನೂ ಸೆಲೆಬ್ರೇಟ್ ಮಾಡೋಣ ಈ ಸಂಬಂಧ ಅಂತ ಅವ್ರ ವಿಚಾರ. ಓಕೆ, ಅವರು ನಿಮ್ಮ ಬದಲಾಗಿ ಅವ್ರ ಮನಸ್ಸಿನಾಗ ಭಾಳ ಪಾಸಿಟಿವಿಟಿ ಐತಿ. ಅವ್ರಿಗೆ ಅನ್ನಿಸ್ತತೆ ನೀವು ಒಂದು ಒಳ್ಳೆ ಲೈಫ್ ಅವ್ರಿಗೆ ಕೊಡಬಹುದು. ಬರೀ ಜಾಬ್ ಅಷ್ಟೇ ಇದ್ದರೆ ಅದೇನು ಕೆಲಸ ಆಗಂಗಿಲ್ಲ, ಅದಕ್ಕೆ ತಕ್ಕಂಗೆ ಹೆಂಡತಿನೂ ಬೇಕು, ಅದನ್ನು ವ್ಯಾಲ್ಯೂ ಮಾಡೋರು ಬೇಕು ಅನ್ನುವಂಥ ವಿಚಾರ ಇರುವಂಥ ವ್ಯಕ್ತಿ. ಸೊ ಈ ರಿಲೇಷನ್ ಮದ್ವೆ ಒಳಗೆ ಬದಲು ಮಾಡಬೇಕು ಅಂತ ಅವ್ರ ಇಷ್ಟ.